ಸುಮ್ಮನೆ ಸಿಎಂ ಕ್ಯಾಂಡಿಡೇಟ್ ಬಿಟ್ಟರೆ ಸಿಎಂ ಅಂದ್ರೆ ಏನು ಗೊತ್ತಾ? 125 ಸೀಟ್ ಬೇಕು ನೀನು ಕರ್ನಾಟಕದಲ್ಲಿ. 125 ಸೀಟ್ ನೀನು ಗೆದ್ದುಬಿಟ್ಟ ಮೇಲೆ ನೀನು ಸಿಎಂ ಆಗ್ತೀಯ. ಇನ್ನು ಗ್ರಾಮ ಪಂಚಾಯತಿಗೆ ಗೆದ್ದಿಲ್ಲ ನೀನು, ನೀನು ಹೆಂಗೆ ಸಿಎಂ ಆಗ್ತೀಯ? ಒಂದು ಎಜುಕೇಟೆಡ್ ಬೇಡ, ನಿನ್ನ ಲಾ ಓದಿದ್ಯಾ ತಾನೆ? ನಾನು ಒಂದು ನಿನ್ನಷ್ಟು ಓದಿಲ್ಲ, ಏನೋ ತಕ್ಕ ಮಟ್ಟಕ್ಕೆ ಓದಿದ್ದೀನಿ. ಸ್ವಲ್ಪ ನಾವು ರಾಜಕೀಯದಲ್ಲಿ ಸ್ವಲ್ಪ ಸಂಘಟನೆ ಇದ್ರಲ್ಲ ನಾವು ಓಡಾಡಿರೋದಕ್ಕೆ ನಮ್ಗೆ ಹೇಳಿದಂದರೆ ಸಿಎಂ ಆಗ್ಬೇಕಂದ್ರೆ 125 ಸೀಟ್ ಬೇಕು. ಇವಾಗ ನಮ್ಮ ಸಿದ್ದರಾಮಣ್ಣ ಅವರೇ ಅವರೊಂದು 125 ಸೀಟ್ ಗೆದ್ದವ್ರೆ, ಎಲ್ಲರೂ ಸೇರೋರು ಕುಣ್ಸವ್ರೆ. ನೀನು ಗ್ರಾಮ ಪಂಚಾಯತಿನೇ ಗೆದ್ದಿಲ್ಲ, ನೀನು 125 ಜನನ್ನ ಅದೇನು ಈ ಜನ್ಮಕ್ಕೆ ಹೇಳ್ದೋ ಇಲ್ಲ ಇನ್ನೂ ಬರೋ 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 ಜನ್ಮಕ್ಕೆ ಹೇಳ್ದೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದರಿಂದ ಜಗದೀಶ್ ನಾನು ಹೇಳೋದೇನೆಂದರೆ, ನಿನ್ನ ಎಸ್ಸೆತ್ಕೊಂಡು ಲೈಮ್ ಲೈಟ್ಗೆ ಬರೋಂಥ ದರ್ದು ದಿರಿದು ನಮಗಿಲ್ಲ, ಬೇಕಾಗೂ ಇಲ್ಲ. ನೀನು ಬಿಗ್ ಬಾಸ್ಗೆ ಹೋಗ್ತೀಯ ಅಂತ ಗೊತ್ತಿದ್ದು ನಿನಗೆ 15-20 ದಿವಸ ಮುಂಚೆ ನಿನ್ಗೆ ಗೊತ್ತಿತ್ತು. ಜೈಲಿಗೆ ಹೋಗಾಗ ನೀನು darshan ಅವ್ರಿಗೆ ಇದಾಗಿಲ್ಲ, ಹಿಂಗೆ ಇನ್ಸಿಡೆಂಟ್ ಆದಾಗ darshan ಅವ್ರ ಪರವಾಗಿ ನಿಂತಿಲ್ಲ. ಸರಿ ಏನೋ ಪುಣ್ಯಾತ್ಮ ಬಂದವನೇ ಲಾಯರ್ ಅಂತ ಅಂದ್ಕೊಂಡು ಇಡೀ ಬಿಗ್ ಬಾಸ್ಗೆ ಹೋಗೋಕ್ಕೆ ಎಲ್ಲ ನಮ್ಮ ಡಿ ಬಾಸ್ ಫ್ಯಾನ್ಸ್ಗಳು ಹಿಂಗೆ ಸಹಕಾರ ಕೊಟ್ಟು ಹೋದರೆ, ಹೋಗಿ ಒಂದು 15-20 ದಿವ್ಸಕ್ಕೆ ಬಂದ್ಬಿಟ್ಟು ನಾನೇ ಬಾಸ್ ಅಂತ ಇದ್ದೆ ಕರ್ನಾಟಕಕ್ಕೆ. ಹಾಂ, darshan ಅವ್ರು ನೆನ್ಮಾನೆ ನಿನ್ನಂಗೆ ಬಂದು ಬೆಳಗ್ಗೆ ಬೆಳಗ್ಗೆ ಹೈಲೈಟ್ ಆಗ್ಬಿಟ್ಟು ಸಂಜೆ ಗೂಡಿಗೆ ಸೇರ್ಕೊಂಡಿಲ್ಲಮ್ಮ ಕಂದ. 25 ವರ್ಷ ಹೊಡೆದಾಣ ಯಪ್ಪ ಸೈಕಲ್ಲು. ಆ ಜಾಗದಲ್ಲಿ ಕುತ್ಕೊಳಕ್ಕೆ ಎಷ್ಟು ತುಳ್ತ, ಎಷ್ಟು ನೋವು, ಎಷ್ಟು ಅಳ್ದಲ್ಲಿ ಬೀಳ್ಸ್ಬೇಕಂತ ಸ್ಕೆಚ್ಗಳು. ಇವತ್ತು ತುಳಿತಿ ನಾಳೆ ತುಳಿತಂತ ತುಳ್ಕೊಂಬಂದವ್ರಿಗೆಲ್ಲ ಬಗ್ನಿಗೂಟ ಇಕ್ಕಿ ಚಿತ್ರದಂಗಡಿ ತನ್ನದೇ ಆದಂಥ ಇದಿಕ್ಕೊಂಡವನೆ. ಆಯಿತಾ? ನಾನು ಆ ಯಪ್ಪನ ಅಭಿಮಾನಿ, ಡಿ ಬಾಸ್ ಅಭಿಮಾನಿ. ಇವತ್ತೂ ಬೆಳಗ್ಗೆ ಅಂತ ಸಂಜೆವರೆಗೂ ಈ ನಾಡು ನುಡಿಗೆ ಅಂತ ಹೋರಾಟ ಮಾಡ್ತಾಯಿದ್ದೀನಿ. ಆಯಿತಾ? ನಮ್ಮ ತಂದೆಯವರು ರಾಜ್ಕುಮಾರ್ ಅವರು ಅಭಿಮಾನಿಗಳು. ಲೇ ಜಗದೀಶ, ಕರ್ನಾಟಕ ಎಲ್ಲ ಚೆನ್ನಾಗಿದೆ, ನಿನ್ನ ಕೈಗಾದರೆ ಒಳ್ಳೇದು ಮಾಡು. ಒಳಗಡೆ ಹೋದೆ, darshan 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 ಅವ್ರಿಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಕರ್ಕೊಂಬಂದೆ, ಬಿಗ್ ಬಾಸ್ಗೆ ಹೋದೆ. ನಿನಗೆ ಫ್ಯಾನ್ ಫಾಲೋವರ್ಸ್ ಇದ್ದಿಲ್ಲ, ನಿನಗೇನಕ್ಕಿರ್ತಾರೆ? ನಾಯೇ ಕೊಟ್ಟು ಏನಾರು ಕೊಟ್ಟು ಗೆಲ್ಸ ತಾನೆ. ಯಾಕಂದ್ರೆ ನೀನು ತಾಕತ್ತಿಲ್ಲ ನನಗೆ ಯಾವಾಗ ಗೊತ್ತಾಯ್ತಂದರೆ, ಫ್ರೀಡಮ್ ಪಾರ್ಕಲ್ಲಿ ನಿನ್ನಿಂದ 4 ಜನ ಇದ್ದಿಲ್ಲ ಅಂತ ಗೊತ್ತಾಯಿತು. ಅಲ್ಲೇ ನಿಂಗೆ ತಾಕತ್ತಿಲ್ಲ ಅಂತ ಗೊತ್ತಾಯಿತು, ಅಲ್ಲಿ ಶೆಡ್ ಆಗೋದೆ. ಆಮೇಲೆ ಬಂದೆ, ಒಳಗೋದೆ, darshan ಅಣ್ಣನ ಮರ್ತೆ, ಸುದೀಪ್ ಅಣ್ಣನ ತಲೆ ಮೇಲೆ ಎತ್ಕೊಂಡು ಏನೇನೋ ಮಾಡಿ ಬಕೀಟಿರ್ದೆ. ಸುದೀಪ್ ಅಣ್ಣ ಬಿಟ್ಟಿಲ್ಲ, ಹೆಣ್ಮಕ್ಳು ಪರವಾಗಿ ನಿಂತ್ಕೊಂಡ್ರು, ಕ್ಯಾಕಸ್ ಮಕ್ಕೋಗಿದ್ರು. ಅವ್ನು ರಂಜಿತ್ ಕೈಗೆ ಏಟ್ಗಳು ತಿಂದೆ, ಆಚೆ ಓಡಿಸಿದ್ರು. ಆಚೆ ಓಡ್ಸೋಕೆ ಮುಂಚೆ ಬಿಗ್ ಬಾಸ್ ಕೊಂಡ್ಕೊತೀನಿ ಅಂದೆ, ಇವತ್ತರೆಗೂ ಪತ್ತೆ ಇಲ್ಲ. ಹಾಂ, ನಿನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ರಿಲೀಸ್ ಮಾಡೋ, ನಾವು ನೋಡಬೇಕು. 500 ಕೋಟಿ ಇಳಿಸ್ತೀನಿ ಅಂದ್ರೆ ನೀನು ಅಂಬಾನಿಗೆ ಟಕಾಫರ್ ಕೊಡೋನೆ ನೀನು ಬ್ಯಾಂಕು ನೀನು ರಿಲೀಸ್ ಮಾಡ್ಬೇಕು. ನೀನು IT ಎಷ್ಟು ಕಟ್ಬೋದು ನನಗೆ ಅದನ್ನು ತಲೆನೋವು. ಏನ 500 ಕೋಟಿ ಬಿಗ್ ಬಾಸ್ಗೆ ಹಿಂಗೆ ಅಣ್ಣರಲ್ಲಿ ತಗೊಂಡಂದ್ರೆ ಇನ್ನು IT ಏನೇನೋ ಎಷ್ಟು ಕೋಟಿ ಕಟ್ತಲ್ಲಿ ಗೊತ್ತಾಯ್ತಲ್ಲ ನಮ್ಗೆ ಸಿಕ್ಕೆ. ನೀನು ಕೋಟಿ ರೂಪಾಯಿ ಹಾಕೊಂಡು ನೀನು ಕೋಟ್ ಹಾಕೊಂಡಿದ್ದ ತಕ್ಷಣ ನಿನಗೇನು ನೀನು ಇದಾಗಲ್ಲ ನೀನು, ಆಯಿತಾ?
ಮನುಷ್ಯನಿಗೆ ಒಂದು ಗುಣ, ಮನುಷ್ಯನಿಗೆ ಬಟ್ಟೆ ಬೇಕು ಮಾನ ಮುಚ್ಕೊಳಕ್ಕೆ ಹೊರ್ತುನು ನಾನು ಇಷ್ಟು ಕೋಟಿ ನಾನು ಸೂಟ್ ಹಾಕ್ಕೊತೀನಿ ಅಂದ ತಕ್ಷಣ ನೀನೇನು ದೊಡ್ಡ ಪುಡಂಗ ಆಗಲ್ಲ, ನೀನು ಮನುಷ್ಯ ಅಷ್ಟೇ. ಇಲ್ಲಿ ನಮ್ಮ ಕನ್ನಡಿಗರು ನಿನಗೆ ನಿನ್ನ ಒಳ್ಳೆತನಕ್ಕೆ ನಿನ್ನ ಗುಣಕ್ಕೆ ಬೆಲೆ ಕೊಡ್ತಾರೆ ಹೊರತು ನೀನು ಯಾವುದೋ ಕಾರ್ ಇಕ್ಕೊಂಡಿದ್ದೀನಿ, ನೀನು ಸೂಟ್ ಹಾಕ್ಕೊಂಡಿದ್ದೀನಿ ಅಂದರೆ ಯಾರಿಗೇನು ಹೊಟ್ಟೆ ತುಂಬಲ್ಲ. 4 ಜನಕ್ಕೆ ಹೊಟ್ಟೆ ತುಂಬತೈತೆ ನೀನು ಸೂಟ್ ಹಾಕ್ಕೊಂಡ್ರೆ. 4 ಜನಕ್ಕೆ ಅನ್ನದಾನ ಮಾಡು, ಮನ್ಸಲ್ಲಿ ಉಳಿತೀಯ. ಸುಮ್ಮನೆ ಅದ್ಯಾರು ಸೂಟ್ ಹಾಕೊಂಬಿಟ್ಟನ ಎಲ್ಲರೂ ಹಾಕ್ಕೊಂತಾರೆ. ಇವಾಗೆಲ್ಲ ನೋಡಿದ್ದೀವ, ಪ್ರಾಣಿಗಳಿಗೆಲ್ಲ ಡ್ರೆಸ್ಗಳು ಹಾಕ್ತಾರಪ್ಪ. ಹಾಂ, ಏನು ಆನೆಗೂ ಡ್ರೆಸ್ ಹಾಕ್ತಾರೆ, ಕೋತಿಗೂ ಡ್ರೆಸ್ ಹಾಕ್ತಾರೆ, ನೋಡ್ತೀವಿ ಖುಷಿ ಬೀಳ್ತೀವಿ, ಆಯಿತಾ? ಅವಕ್ಕೆಲ್ಲ ಸುಮ್ಮನೆ ಜಾಸ್ತಿ ಇದು ಎತ್ಕೊಂಡು ಕೂಡ ಐಪ್ ಹೋಗೋದು ಬೇಡ. ಸೂಟು ನಾವು ಹಾಕ್ತೀವಿ, 1 ಕೋಟಿ ರೂಪಾಯಿ ಸೂಟೆಲ್ಲ ಹಾಕಲ್ಲ, ನಮ್ಮ ತೆಗ್ದಂಗೆ ಹಾಕ್ತೀವಿ. ಅದು ನಾವು ರೇಟು ಹೇಳೋಕೆ ಹೋಗಲ್ಲ, ಯಾಕಂದರೆ ಇನ್ನೊಬ್ರಿಗೆ ಅದು ನೋವಾಗುತ್ತೆ. ನೀ 10,000 ರೂಪಾಯ್ದು ಹಾಕಿರ್ತೀನಿ, ನಾನು 15,000 ರೂಪಾಯ್ದು ಹಾಕಿರ್ತೀನಿ, 20,000 ರೂಪಾಯಿ, ಅದು ಹೇಳಿ ಏನು ಪ್ರಯೋಜನ? ಹೊಟ್ಟೆ ತುಂಬ್ತೈತಾ? ಏನೋ ತುಂಬಲ್ಲ. ಸುಮ್ಮನೆ ಇವನು ಅದು 1 ಕೋಟಿ ರೂಪಾಯಿನೋ ಇಲ್ಲ ಒಂದು 2,500 ರೂಪಾಯಿ 3,000 ರೂಪಾಯಿ ಯಾರಿಗೆ ಗೊತ್ತು? ನೀವು ನಾವು ಏನು ಹೋಗಿ ನೋಡಿದ್ದೀವ ಇಲ್ಲ? ಅದೇನೋ ರಿವೀಲ್ ಮಾಡೋದು ಅದು ಅಮೌಂಟ್ 1 ಕೋಟಿ ರೂಪಾಯಿ ಇದೆ ಅಂತ ಹೇಳಿದ್ರೆ ಜನ ಇದ್ದಾರೆ, ಜನಕ್ಕೆ ಅಲ್ಲಿ ವಕಾಲತ್ಗಳು ಹಾಕಕ್ಕೆ ಹೋಗ್ಬೇಕು ಮಾಡ್ಬೇಕಂದ್ರೆ ಮನುಷ್ಯ ಬೆಳಗ್ಗೆ 7:30ಗೆ ಮನೆಗೆ ಬಿಡ್ತಾನೆ. ಬೆಂಗಳೂರು ಟ್ರಾಫಿಕಲ್ಲಿ 7:30ಗೆ ಬಿಡ್ತಾನೆ, ಸಂಜೆ ಒಂದು 5-6 ಗಂಟೆಗೆ ಮನೆಗೆ ಬರ್ತಾನೆ. ಈ ವಯ ನಾನು ಕೋರ್ಟಲ್ಲಿ ಒಂದು ದಿವಸನ ಬ್ಯಾಂಡ್ ಹಾಕೊಂಡು ಮಾಡಿದ್ದು ನಾವು ನೋಡೇ ಇಲ್ಲ. ಮತ್ತು ಏನಕ್ಕೆ ಏನು ನೀವು ನಿಮ್ಮಂಥ ಮಾಧ್ಯಮದವರು ಕ್ಯಾಪ್ಚರ್ ಮಾಡಿಕೊಂಡು ಇದು ಮಾಡೋದಾ? ಜನ ನೋಡೋಕೆ ಅಡ್ವರ್ಟೈಸ್ಮೆಂಟ್ ಬೇಡ, ನಿಮ್ಮ ಪ್ರಾಮಾಣಿಕತೆ ಮಾಡಿ ವಾದ ಮಾಡಿ 4 ಜನಕ್ಕೆ ಬಡವರಿಗೆ ಸಹಾಯ ಮಾಡಿರಿ, ಖುಷಿ ಪಡ್ತೀವಿ. ಸುಮ್ಮನೆ ಬುಕ್ಸುಗಳು ಇಕ್ಕೊಂಬಿಟ್ಟಿದ್ದು ಮಾಡೋದಕ್ಕೆ ಲಾಯರ್ ಆಗಲ್ಲ. ಕೋರ್ಟಲ್ಲಿ ವಾದ ವಿವಾದಗಳು ಮಾಡಿ ಬಡವ್ರ ಪರ ನಿಂತು ಜಯಿಸಬೇಕು. ಬಡವ್ರು ನ್ಯಾಯ ಕೊಡ್ತಾರೆ ನೋಡಿ, ಅವತ್ತು ಆ ವ್ಯಕ್ತಿ ಇದು ಗೆದ್ದಂಗೆ ಲೆಕ್ಕ. ನಾವು ವಕೀಲರಲ್ಲ ಅಂತ ಹೇಳಿದ್ರಿ, ಅಪೀಲ್ಗೆ ಹೋಗಿದ್ದಾರಾ ಸುಪ್ರೀಂ ಕೋರ್ಟ್ಗೆ? ಏನಾನ ದಾಖಲೆ ನಿಮ್ಗೇನು ರಿವೀಲ್ ಮಾಡಿದ್ದಾರಾ? ನಾವು ವಕೀಲ ಅಂತ ಹೇಳಿ ಇಲ್ಲ ಅಂತ ಹೇಳಿದ್ರಲ್ಲ, ಅಡ್ವೊಕೇಟ್ ಅಲ್ಲ ಅಂತ ಹೇಳಿದ್ರಿ. ಆಗಿದೆ, ಮತ್ತು ಎಲೆಕ್ಷನ್ ನಿಂತ್ಕೊಂಬೋದಲ್ಲ, ಕಾಯ್ತಾ ಇದೀವಿ ನಾವು. ಬೆಂಗಳೂರು ಎಲೆಕ್ಷನ್ ನಿಂತ್ಕೊಬೇಕು, ಅವರು ನಿಂತು ಗೆಲ್ಲಬೇಕು. ಯಾಕಂದರೆ CM candidate ಆಗೋರು ಇದ್ಯಾವ್ದು ನಿಂತ್ಕೊಂಡು ಗೆಲ್ಲಬೋದು, ಮಾಡಲಿ. ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ darshan ಫ್ಯಾನ್ಸ್ ಅವರು. ಎಲೆಕ್ಷನ್ ನಿಂತ್ಕೊಬೇಕು, ನಿಂತು ಮಾಡಲಿ. ಇನ್ನೇನು ಸರ್ ಹೇಳೋದಾ? ಅಷ್ಟೇ ಅಲ್ಲ?